ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಯಾವ್ದು? ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಿನ್ನೆ ಅಮ್ಮನೂರಿಂದ ಬಂದೆ. ಬಂದು ಇಡೀ ದಿನ ಕೆಲಸನೇ ಆಯಿತು. ನಿನ್ನೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇವತ್ತಿಂದ ಮತ್ತೆ ಹೊಸ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇವಾಗ ನಾನು ಚೆನ್ನಾಗಿದ್ದೀನಿ, ಲಡ್ಡು ಚೆನ್ನಾಗಿದ್ದಾಳೆ, ಅಮ್ಮ ಚೆನ್ನಾಗಿಲ್ಲ. ಅಮ್ಮನಿಗೆ ಜ್ವರ ಬಂದಿದೆ, ಹುಷಾರಿಲ್ಲ. ನಿನ್ನೆ ಅಂತೂ ಬಿಟ್ಟು ಬರ್ದಕ್ಕೇ ಮನಸ್ಸಿಲ್ಲ. ಅಂದರೆ ಓಡಾಡಿಕೊಂಡು ಕೆಲಸ ಅವ್ರು ಮಾಡ್ತಾಯಿದ್ರು. ಆದ್ರೂ ಇನ್ನೊಂದು 4 ದಿನ ಇರಬೇಕಿತ್ತು ಅವ್ರು ನೋಡ್ಕೊಳ್ಳೋದಕ್ಕೆ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿ ನಿತ್ಯ ಸ್ಕೂಲ್ ಇದೆ, ಕೆಲಸ ಇದೆ, ಬಿಟ್ಟು ಬರ್ದಕ್ಕೆ ಆಗ್ತಾ ಇರಲಿಲ್ಲ. ಆದ್ರೂ ಕೂಡ ಬಿಟ್ಟು ಬಂದೆ, ಅನಿವಾರ್ಯ, ಏನೂ ಮಾಡೋದಕ್ಕಾಗೋದಿಲ್ಲ. ಅಮ್ಮ ಎಷ್ಟು ದಿನ ಅಂತ ಇರೋಕ್ಕಾಗತ್ತೆ, ಇವಾಗ ನಾನು ಚೆನ್ನಾಗಿದ್ದೀನಿ ಹೋಗು ಅಂತ ಹೇಳ್ತಾಯಿದ್ರು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಬೇಗ ಆಗಲಿ ಅಂತ ಕೆಲಸ ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೀನಿ. ನನಗಿದು ಅಷ್ಟೊಂದೇನು ಇಷ್ಟ ಆಗೋದಿಲ್ಲ. ಅಂದರೆ ನಾನು ಎಲ್ಲ ತಿಂಡಿನೂ ತಿಂತೀನಿ, ಆದರೆ ನಂಗೆ ಯಾಕೋ ಇದು ಅಷ್ಟೊಂದು ಇಷ್ಟ ಆಗೋದಿಲ್ಲ. ನನ್ನ ಹಸ್ಬೆಂಡ್ಗೆ ಇಷ್ಟ, ನಿತ್ಯಾಗೆ ಇಷ್ಟ. ಕ್ವಿಕ್ಕಾಗಿ ಬೇಗನೆ ಆಗಿಬಿಡುತ್ತಲ್ಲ ಅಂತ ಅಂದ್ಕೊಂಡು ಮಾಡಿದೆ. ರೆಸಿಪಿಯನ್ನು ಶೇರ್ ಮಾಡಲಿಲ್ಲ. ಎಲ್ಲರೂ ಸಿಂಪಲಾಗಿ ಯಾವ ರೀತಿಯಾಗಿ ಮಾಡ್ತಾರೆ ಅದೇ ರೀತಿಯಾಗಿ ನಾನು ಕೂಡ ಅವಲಕ್ಕಿ ಉಪ್ಪಿಟ್ಟನ್ನು ಮಾಡಿದೆ. ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು ಈ ಥರ ತಿಂಡಿಗಳನ್ನು ಮಾಡ್ತೀನಿ. ಉಪ್ಪಿಟ್ಟಾದ್ರೂ ಬಿಸಿದನ್ನು ಇಷ್ಟಪಟ್ಟು ತಿಂತೀನಿ, ಆದರೆ ಅವಲಕ್ಕಿ ಉಪ್ಪಿಟ್ಟು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅಲ್ಲಿಂದ ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ತೋಟಕ್ಕೆ ಹೋಗಿದ್ವಿ. ಔಷಧಿ ಹೊಡಿಯೋದಿತ್ತು ಅಂತ, ನನಗೆ ಪೈಪ್ ಎಳೆಯೋದಿತ್ತು, ಹಾಗಾಗಿ ನಾನು ಹೋಗಿದ್ದೆ. ಅಲ್ಲಿ ಗಿಳಿಗಳು ಎಷ್ಟು ಚೆನ್ನಾಗಿ ತೂತ ಮಾಡ್ಕೊಂಡಿದೆ ಮರ ಅಂತಂದರೆ, ಇದು ಮರ ಚೆನ್ನಾಗಿಲ್ಲ, ಮೇಲೆ ಸುಳಿ ಕಟ್ಟಾಗಿ ಬಿದ್ದೋಗಿದೆ. ಅದನ್ನು ಹಾಗೆ ಬಿಟ್ಟಿದ್ದಾರೆ, ಅವರು ಕೂಡ ಕಟ್ ಮಾಡಿಲ್ಲ. ಅದರಲ್ಲಿ ಗಿಳಿ ಬಂದು ಕುತ್ಕೊಂಡು ನೀಟಾಗಿ ತೂತ ಮಾಡಿಕೊಂಡು ಮನೆ ಥರ ಮಾಡ್ಕೊಂಡಿದ್ದಾವೆ. ನಾನು ಫಸ್ಟ್ ನೋಡಿದಾಗ 3 ಗಿಳಿ ಇತ್ತು. ನಾನು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದಾಗ ಎರಡೇನೋ ಉಳ್ಕೊಳ್ತು. ಆಮೇಲೆ ನಂದು ಒಂದೇ ನಾನು ವೀಡಿಯೋ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಇನ್ನೊಂದು ಆರೋಗಿತ್ತು. ನಾನು ಒಳಗೆಲ್ಲ ಹೋಗೋದು ಚಂದ ಮಾಡ್ತಾಯಿತ್ತು. ನಾನು ವೀಡಿಯೋ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಅಷ್ಟೊಂದೇನು ಮಾಡಲಿಲ್ಲ, ಸುಮ್ಮನೆ ಕೂತಿತ್ತು. ಪಕ್ಕಕ್ಕೆ ಹೋಗಿ ಮಾಡೋಣ ಅಂತ ಅಂದ್ಕೊಂಡ್ರೆ ಅದು ಆರೋಗುತ್ತೆ. ಒಂದು ಸಲ ಏನೋ ಒಳಗೆ ಹೋಗೋದಕ್ಕೆ ಟ್ರೈ ಮಾಡ್ತು. ನೋಡ್ಬೋದು ಯಾವ ಥರ ಮಾಡ್ಕೊಂಡಿದ್ದಾವೆ ಮನೆ ಅಂತ. ಸಿಕ್ಕಾಪಟ್ಟೆ ಗಿಳಿಗಳು ಅಂತಲೇ ಹೇಳ್ಬೋದು. ಒಳ್ಳೆ ಸೌಂಡ್ ಕೇಳಿಸ್ತಾ ಇರುತ್ತೆ. ಅಲ್ಲಿಂದ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಿಚನ್ ಕ್ಲೀನ್ ಮಾಡೋದಿತ್ತು. ಇದೇನು ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿ ಮತ್ತೆ ಕ್ಲೀನ್ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಳ್ಬೇಡಿ. ಅಂದರೆ ನಾನು ಊರಿಗೆ ಹೋಗಿದ್ನ, 2-3 ದಿನ ಆಗಿತ್ತು ಕಿಚನ್ ಬಿಟ್ಟು ಹೋಗಿ. ಎಲ್ಲ ಒಂಥರ ಮೆಸ್ಸಿ ಮೆಸ್ಸಿ ಥರ ಆಗಿಬಿಟ್ಟಿತ್ತು. ಎಲ್ಲ ಹತ್ರನೂ ಏನೇನೋ ಇಟ್ಟಿದ್ರು. ನಮ್ಮದೇ ತೋಟದಲ್ಲಿ ಹಣ್ಣಾಗಿರುವಂತಹ ಬಾಳೆಗೊನೆ ಎಲ್ಲ ಇತ್ತು, ಅದು ಹಣ್ಣಾಗೆಲ್ಲ ಮೀರು ಹೋಗ್ತಾಯಿತ್ತು. ಅದನ್ನೆಲ್ಲ ತೆಗೆದು ರಸಾಯನ ಮಾಡೋಣ ಅಂತ ತೆಗಿತಾ ಇದ್ದೀನಿ. ಅಂದರೆ ಯಾವ್ದು ಗಟ್ಟಿಗಿದೆ ಅದನ್ನು ಹಾಗೆ ಬಿಡ್ತೀನಿ, ಯಾವ್ದು ಸ್ವಲ್ಪ ಜಾಸ್ತಿ ಹಣ್ಣಾಗಿದೆ ಅದನ್ನು ರಸಾಯನ ಮಾಡ್ತೀನಿ. ಆವಾಗ ಬೇಗ ಖಾಲಿ ಆಗುತ್ತೆ ಅಂತ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡಬೇಕಲ್ವಾ? ನನ್ನ ಪ್ರಕಾರ ಹೇಳೋದಾದರೆ ಹೆಣ್ಮಕ್ಳಷ್ಟು ಯಾರೂ ನೀಟಾಗಿ ಮನೆ ಅಂದರೆ ಗಂಡು ಮಕ್ಳು ಇಟ್ಕೊಳ್ಳೋದಿಲ್ಲ ಅಂತ ಅನಿಸುತ್ತೆ. ಎಲ್ಲಿ ಬೇಕು ಅಲ್ಲೇ ಐಟಮ್ಸ್ ಎಲ್ಲ ಅಲ್ಲೇ ಹಾಕ್ಬಿಟ್ಟಿರ್ತಾರೆ. ಹಬ್ಬಕ್ಕೂ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಮತ್ತೆ ನಾನು ಬರೋ ಅಷ್ಟರಲ್ಲಿ ಎಲ್ಲದನ್ನು ಅದೇ ಥರ ಶೆಲ್ಫ್ ಮೇಲೆ ಪೂರ್ತಿ ತುಂಬ್ಕೊಂಡು ಅದೇ ಥರ ಕಾಣಿಸ್ತಾ ಇತ್ತು. ಮತ್ತೆ ಎಲ್ಲದನ್ನು ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಎಲ್ಲಾದರೂ ಕ್ಲೀನ್ ಮಾಡೋದಿದ್ದೇ ಇರುತ್ತೆ. ಊರಿಂದ ಹೋಗಿ ಬಂದಮೇಲೆ ಮತ್ತೆ ಬಟ್ಟೆ ತೊಳೆಯೋದಿರುತ್ತೆ, ಮನೆ ಕೆಲಸ ಇರುತ್ತೆ, ಕ್ಲೀನಿಂಗ್ ಇರುತ್ತೆ. ಹೋಗೋವರೆಗೂ ಕ್ಲೀನ್ ಮಾಡಿ ಹೋಗೋದು, ಮತ್ತು ಊರಿಂದ ಬಂದಮೇಲೆ ಕ್ಲೀನ್ ಮಾಡೋದು. ಅಂದರೆ ಊರಿಗೆ ಹೋಗುವಾಗ ನಾವು ಇರಲ್ವಲ್ಲ ಅಂತ ಕ್ಲೀನ್ ಮಾಡಿ ಹೋಗಿರ್ತೀವಿ, ನಾವು ಬರೋವರೆಗೂ ಹಾಗೇ ಇರಲಿ ಅಂತ. ಆದರೆ ಅದು ಖಂಡಿತವಾಗಿಯೂ ಇರೋದಿಲ್ಲ. ಹಣ್ಣುಗಳೇನಾದರೂ ಜಾಸ್ತಿ ಆಯಿತು ಅಂದರೆ ಬಾಳೆಹಣ್ಣೆಲ್ಲ ಜಾಸ್ತಿ ಹಣ್ಣಾದಾಗ ಗುಂಗ್ರ ಬರುತ್ತಲ್ಲ, ಆ ಥರ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ತೋಟದ ಕೆಲಸನೂ ಇದೆ. ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಸ್ವಲ್ಪ ದಾಳಿಂಬೆ ತೋಟದ ಹತ್ರ ಹೋಗಬೇಕು. ಕೆಲಸ ಅಂತೂ ಇವಾಗ ಸಿಕ್ಕಾಪಟ್ಟೆ ಇದೆ. ಅಂದರೆ ಒಂದು ವಾರ, ಒಂದು 10 ದಿನವೇ ಆ ತೋಟಕ್ಕೆಲ್ಲೂ ಹೋಗದೆ ಫುಲ್ ರೆಸ್ಟ್ ಮಾಡಿದ್ದೀನಿ. ಅಂದರೆ ಹುಷಾರಿಲ್ದಂಗೆ ಆಗಿತ್ತಲ್ಲ, ಹಬ್ಬ, ಕಾರ ಹಬ್ಬ ಆಗಿರ್ಬೋದು, ಗೌರಿ ಹಬ್ಬ ಆಗಿರ್ಬೋದು, ಅಮ್ಮನೂರಿಗೆ ಹೋಗಿರೋದು, ಜ್ವರ ಬಂದು ಮಲಗಿದ್ದು, ಲಡ್ಡು ಜ್ವರ ಬಂದಿದ್ದು, ಎಲ್ಲ ಕೆಲಸನೂ ಹಾಗೇ ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿದೆ. ಇನ್ನು ಎಷ್ಟಾಗುತ್ತೆ ಅಷ್ಟು ಕೆಲಸನ ಮುಗಿಸ್ಕೊಳ್ಳೋದು. ನೀವೇ ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂದರೆ ಎಲ್ಲ ಶೆಲ್ಫ್ ಮೇಲೂ ತುಂಬಿಸ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲದನ್ನೇ ತೆಗೆದು ನೀಟಾಗಿ ಒಂದು ಸಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಬಂದಾಗ ಒಂದಿನ ಪೂರ್ತಿಯಾಗಿ ಮನೆ ಕ್ಲೀನ್ ಮಾಡಿಕೊಂಡ್ರೆ ನೆಕ್ಸ್ಟು ಬ್ಯಾಕ್ ಟು ರೊಟೀನ್ ಆಗಿಬಿಡುತ್ತೆ. ಅಂದರೆ ಮಾಮೂಲಿ ಕೆಲಸ ಆಗುತ್ತೆ. ಒಂದು ದಿನ ಕೆಲಸ ಜಾಸ್ತಿ ಇರುತ್ತೆ. ಹಾಗೆ ವ್ಲಾಗು ಟೈಮಿಂಗ್ಸ್ ಕಡಿಮೆ ಆಯಿತು. ಅಂದರೆ ನನಗೂ ಕೆಲಸ ಜಾಸ್ತಿ ಆಗ್ತಾಯಿದೆ, ಅಪ್ಲೋಡ್ ಮಾಡೋದಕ್ಕಾಗ್ತಾಯಿಲ್ಲ, ಎಡಿಟಿಂಗ್ ಮಾಡೋದಕ್ಕಾಗಲಿ ಆಗ್ತಾ ಇರಲಿಲ್ಲ. ಹಾಗಾಗಿ 8 ನಿಮಿಷ, 8.5 ನಿಮಿಷ, 9 ನಿಮಿಷ ಇಷ್ಟಕ್ಕೇ ವ್ಲಾಗ್ ಮುಗಿಸ್ತಾ ಇದ್ದೆ. ಅದಕ್ಕೆ ಕಮೆಂಟ್ ಹಾಕಿದ್ರಿ, ಅಕ್ಕ ವ್ಲಾಗ್ ತುಂಬ ಕಡಿಮೆ ಆಗ್ತಾಯಿದೆ ಲೆಂತ್ ಅಂತ. ಹಾಗಾಗಿ ಅಟ್ಲೀಸ್ಟ್ 12 ನಿಮಿಷನಾದ್ರೂ ಹಾಕೋಣ ಅಂತ ಅಂದ್ಕೊಂಡು ಇವತ್ತು ಟ್ರೈ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ವ್ಯೂಸ್ ಕಡಿಮೆ ಆಗ್ತಾಯಿದೆ. ರೀಸನ್ ಗೊತ್ತಿಲ್ಲ ಯಾಕೆ ಕಡಿಮೆ ಆಗ್ತಾಯಿದೆ ಅಂತ. ರೀಸನ್ ಇನ್ಕ್ರೀಸ್ ಆಗ್ತಾನೇ ಹೋಗ್ತಾ ಇದೆ ವ್ಯೂಸು, ಸ್ವಲ್ಪನೂ ಕೂಡ ಜಾಸ್ತಿ ಆಗ್ತಾ ಇಲ್ಲ. ಅದು ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರೋದು ವ್ಲಾಗ್ ಮಾಡೋದಕ್ಕೆ. ವ್ಯೂಸ್ ಬಂತು ಅಂತ ಅಂದರೆ ವ್ಲಾಗ್ ಮಾಡೋದಕ್ಕೆ ಖುಷಿ ಆಗುತ್ತೆ. ಅಂದರೆ ಇವಾಗ ಎಷ್ಟು ಸಿಂಪಲಾಗಿ ಮುಗಿಸ್ತೀನಿ ವ್ಲಾಗ್ ಅಂತಂದರೆ 10ರಿಂದ 12 ನಿಮಿಷದಲ್ಲಿ ಇಡೀ ದಿನ ಆಗಿರೋ ದಿನ ಮುಗಿಸಿರ್ತೀನಿ. ಆದರೆ ಖಂಡಿತವಾಗಿಯೂ ಅಷ್ಟು ಆಗಿರೋದಿಲ್ಲ. ಎಡಿಟಿಂಗ್ ಮಾಡಬೇಕಾದ್ರೆ ತುಂಬ ಕಟ್ ಮಾಡಿರ್ತೀವಿ, ಹಾಗೆ ಏನೇನು ಬೇಕು ಅದನ್ನು ಮಾತ್ರ ವೀಡಿಯೋ ಮಾಡಿರ್ತೀವಿ. ಹಾಗೆ ಇಷ್ಟನ್ನು ತೋರಿಸಿರ್ತೀನಿ ಅಂತಂದರೆ ಅದನ್ನು ಎಡಿಟಿಂಗ್ ಮಾಡಬೇಕಾದ್ರೆ ಆ ಕಟ್ ಮಾಡಿ ಮಾಡಿ ತುಂಬ ತೆಗೆದಿರ್ತೀನಿ, ತುಂಬ ಫಾಸ್ಟಾಗಿ ಎಡಿಟಿಂಗ್ ಮಾಡಿರ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಕೊಟ್ಟಿರ್ತೀನಿ. ನನ್ನ ಫ್ರೀ ಟೈಮನ್ನು ಅದಕ್ಕೇ ಕೊಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಇಷ್ಟೆಲ್ಲ ಇಷ್ಟಪಟ್ಟು ಮಾಡಿದ್ರೂ ಕೂಡ ವ್ಯೂಸ್ ಬರ್ತಾ ಇಲ್ಲ. ಅಂದರೆ ತುಂಬ ಸಲ ಅನಿಸಿತ್ತು ವ್ಲಾಗ್ ಮಾಡೋದನ್ನು ನಿಲ್ಲಿಸೋಣ ಅಂತ. ಆದರೆ ಅದೇನೋ ಗೊತ್ತಿಲ್ಲ, ನನಗೆ ತುಂಬ ಇಷ್ಟಪಟ್ಟು ಮಾಡ್ತಾ ಇರುವಂತಹ ಕೆಲಸ ಇದು.
ಬಿಡೋಕ್ಕೇ ಮನಸ್ಸಾಗ್ತಾಯಿಲ್ಲ. ಹಾಗಾಗಿ ಸರಿ ಹೋಗಬಹುದು ಅಂತ ಅಂದ್ಕೊಂಡು ತುಂಬ ಇಷ್ಟಪಟ್ಟು ಈ ಕೆಲಸನ ಮಾಡ್ತಾಯಿದ್ದೀನಿ. ವ್ಯೂಸ್ ಬರ್ತಾಯಿಲ್ಲ, ಅದೇ ಬೇಜಾರಾಗ್ತಾ ಇರೋದು. ಏನಾದರೂ ನನ್ನ ವ್ಲಾಗಲ್ಲಿ ಚೇಂಜಸ್ ಮಾಡ್ಕೊಳ್ಳೋ ಥರ ಇದ್ದರೆ, ಅಂದರೆ ನಿಮಗೆ ಯಾವ ಥರ ಬೇಕೋ ಆ ಥರ ಕಮೆಂಟಲ್ಲಿ ತಿಳಿಸಿ, ಯಾವ ಥರ ವ್ಲಾಗ್ ಇದ್ದರೆ ಇಷ್ಟ ಆಗುತ್ತೆ ಅಂತ. ಆದಷ್ಟು ನನ್ನ ಕೈಲಿ ಎಷ್ಟು ಚೇಂಜ್ ಮಾಡೋದಕ್ಕಾಗುತ್ತೆ ಅಷ್ಟು ಚೇಂಜ್ ಮಾಡ್ತೀನಿ. ತಕ್ಕ ಮಟ್ಟಿಗೆ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಹಿಂದಿನ ವೀಡಿಯೋದಲ್ಲಿ ಲಡ್ಡುಗೆ ಹುಷಾರಿಲ್ಲ, ಜ್ವರ ಬಂದಿದೆ ಅಂತ ಆ ಲಡ್ಡು ಪಕ್ಕ ಕಾಳಿಂಗ ಸೊಪ್ಪನ್ನು ಇಟ್ಟಿದ್ದೆ. ಅಂದರೆ ಜ್ವರ ಬಿಡುತ್ತೆ, ಅದನ್ನು ಸೊಪ್ಪು ಕುಡಿದ್ರೂ ಆಗುತ್ತೆ. ಸಣ್ಣ ಮಕ್ಳಿಗೆ ಕುಡಿಯೋದಕ್ಕಾಗೋದಿಲ್ಲ, ಕುಡಿಸೋದಿಲ್ಲ ಅಂತ ಅಂದರೆ ಆ ರಸನ ಚೆನ್ನಾಗಿ ತೆಗೆದು, ಸೊಪ್ಪನ್ನು ಅರೆದು ರಸ ತೆಗೆದು ಮೈಗೆಲ್ಲ ಹಚ್ಚಿದರೆ, ಹಾಗೆ ತಲೆ ದಿಂಬತ್ರ ಇಟ್ಟರೆ ಅದ್ರ ಗಮ್ಮಕ್ಕೂ ಜ್ವರ ಬಿಡುತ್ತೆ ಅಂತ ಹೇಳ್ತಾರೆ. ನಂಗೆ ತುಂಬ ಸಲ ವರ್ಕ್ ಆಗಿದೆ ಅದು. ಜ್ವರ ಕಡಿಮೆನೇ ಆಗ್ತಾಯಿಲ್ಲ ಅಂದಾಗ ಸೊಪ್ಪು ಪಕ್ಕಕ್ಕಿಟ್ಟಾಗ, ಸೊಪ್ಪನ್ನು ಹಚ್ಚಿದಾಗ ತುಂಬ ಸಲ ಜ್ವರ ಕಡಿಮೆ ಆಗಿದೆ. ತುಂಬ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬಹುದು. ಅದು ಎಂಥ ಸೊಪ್ಪು ಅಂತ ಕಮೆಂಟಲ್ಲಿ ಕೇಳಿದ್ರಿ. ಅದು ಕಾಳಿಂಗ ಸೊಪ್ಪು. ಒಂದೊಂದು ಕಡೆ ಒಂದೊಂದು ಥರ ಅದನ್ನ ಹೆಸರಲ್ಲಿ ಕರೀತಾರೆ. ಎಲ್ಲ ಕಡೆಯೂ ಸಿಗುತ್ತೆ ಸೊಪ್ಪದು. ತುಂಬ ಒಳ್ಳೆಯದು. ಮಕ್ಕಳಿರೋ ಮನೇಲಿ ದೊಡ್ಡಪತ್ರೆ ಮತ್ತು ಅದಿದ್ದರೆ ತುಂಬಾ ಒಳ್ಳೆಯದು. ಈ ಕಡೆ ಬಸ್ಸಾಂಬಾರು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಎಲ್ಲದನ್ನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾಳಿಗೆ ಒಗ್ಗರಣೆ ಮಾಡ್ತಾ ಇದ್ದೀನಿ. ಈರುಳ್ಳಿ, ಸಾಸಿವೆ, ಜೀರಿಗೆ, ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಹಸಿಕಾಯಿ ತುರಿ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಫಸ್ಟು ಒಗ್ಗರಣೆದೇನಿದೆ ಅದನ್ನೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೆ. ಹಾಗೆ ಈ ಕಡೆ ಸಬ್ಸಿಗೆ ಸೊಪ್ಪು, ಇದನ್ನು ಸಬ್ಬಸಿಗೆ ಸೊಪ್ಪು ಅಂತಲೂ ಕೂಡ ಕರೀತಾರೆ. ಅದಕ್ಕೆ ಮೊಳಕೆ ಕಾಳು, ಮೊಳಕೆ ಹುರುಳಿಕಾಳು, ಕಡಲೆಕಾಳು, ನೆನೆಸಿಟ್ಟಿರುವಂತಹ ಬಟಾಣಿ ಕಾಳು, ಕಡಲೆಕಾಳು, ಹಾಗೆ ತೊಗರಿಬೇಳೆ, ಉಪ್ಪು, ನೀರು ಇಷ್ಟನ್ನು ಹಾಕ್ಕೊಂಡು 4 ವಿಷಲ್ ಕೂಗಿಸ್ಕೊಂಡಿದ್ದೆ. ಈ ಕಡೆ ಒಗ್ಗರಣೆ ಮಾಡ್ಕೊಂಡಿದ್ದೆ ಪಾತ್ರೆಯಲ್ಲೇ. ಅದಕ್ಕೆ ಬೇಯಿಸಿಟ್ಟಿರುವಂತಹ ಸೊಪ್ಪು ಕಾಳಿನ ರಸ ಹಾಕ್ತಾಯಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಎಣ್ಣೆ ಇಷ್ಟನ್ನು ಹುರಿದು ಹಾಕ್ಕೊಂಡಿದ್ದೆ. ಧನಿಯಾ ಪುಡಿ, ಖಾರದ ಪುಡಿ, ಹಾಗೆ ಹಸಿಕಾಯಿ ತುರಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡೆ. ಬೇಯಿಸಿಟ್ಟಿರುವಂತಹ ಸೊಪ್ಪು ಕಾಳು ಹಾಕಿ ರುಬ್ಬಿ ಇವಾಗ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು, ಹಾಗೆ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಕುದಿಸ್ಕೊಂಡ್ರೆ ರುಚಿ ರುಚಿಯಾದಂತಹ ಸಬ್ಬಸಿಗೆ ಸೊಪ್ಪಿನ ಬಸ್ಸಾಂಬಾರು ರೆಡಿಯಾಗುತ್ತೆ. ಘಮ ತುಂಬ ಘಮ ಘಮ ಅಂತ ಇರುತ್ತೆ. ಹಾಗೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬಸ್ಸಾರು, ಮುದ್ದೆ, ಕಾಳು ಊಟ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಮಕ್ಳಿಗೆ ಕಾಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅಂದರೆ ನಮಗೂ ಕೂಡ ಇಷ್ಟ ಕಾಳು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗಾಗಿ ಬಸ್ಸಾಂಬಾರು ಮಾಡಿದರೆ ಸಾಂಬಾರು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಕಾಳು ಪಲ್ಯ ಕೂಡ ರೆಡಿ ಆಗುತ್ತೆ. ಕಾಳು ಪಲ್ಯ ನಮ್ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ, ಕಾಳು ಒಗ್ಗರಣೆ ಅಂತ ಕರೀತಾರೆ. ಈ ಥರ ಒಮ್ಮೆ ಬಸ್ಸಾಂಬಾರು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದೇ ಥರ ಮೆಂತ್ಯ ಸೊಪ್ಪು ಕೂಡ ಹಾಕಿ ಬಸ್ಸಾಂಬಾರು ಮಾಡ್ಬೋದು, ಅದು ಇನ್ನೂ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು ಹಾಕಿ ಮಾಡಿದ್ರೂ ಕೂಡ.
ಈ ಕಡೆ ಕಾಳು ಪಲ್ಯ ರೆಡಿ ಆಯಿತು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ನೋಡಿ ಹಾಕ್ಕೊಳ್ಳೋದು. ಅಂದರೆ ಕಾಳು ಬೇಯುವಾಗಲೂ ಕೂಡ ಉಪ್ಪು ಹಾಕಿರ್ತೀವಲ್ಲ. ಹಾಗೆ ನಮ್ಮನೆಗೆ ಇವತ್ತು ಒಬ್ಬರು ಹೊಸ ಫ್ಯಾಮಿಲಿ ಮೆಂಬರ್ ಬಂದಿದ್ದಾರೆ. ಅಂದರೆ ನಾವು ಕರ್ಕೊಂಡು ಬಂದಿರೋದಲ್ಲ, ತೋಟದಿಂದ ಬರುವಾಗ ಬೈಕಲ್ಲಿ ಅಡ್ಡ ಸಿಕ್ಕಿದ್ರು ಅವರು. ಅಂದರೆ ನಮ್ಮ ಮನೆ ಹತ್ರನೇ ಅಡ್ಡ ಸಿಕ್ಕಿದ್ದು, ಮನೆಗೆ ಕರ್ಕೊಂಡು ಬಂದೆ. ಅಂದರೆ ಬಾಬಾ ಅಂದ ತಕ್ಷಣ, ಚುಚು ಅಂದ ತಕ್ಷಣ ಕಾಲತ್ರ ಓಡ್ಬಂದು ಕಾಲತ್ರ ಪಕ್ಕಕ್ಕೆ ನಿಂತ್ಕೊಳ್ತು. ನಾವೇ ಸಾಕೋಣ ಅಂತ ಅಂದ್ಕೊಂಡು ಒಂದು ಬೌಲಿಟ್ಟು ಅದಕ್ಕೆ ಹಾಲು ಹಾಕಿ ಇಟ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿತ್ತು. ಆದರೆ ಸಂಜೆ ಆಗ್ತಾ ಆಗ್ತಾ ಚೆನ್ನಾಗಿ ಕೂಗೋದಕ್ಕೆ ಶುರು ಮಾಡ್ತು. ಅಂದರೆ ಕಟ್ಟಾಕಿರೋದಲ್ವ, ಹಾಗಾಗಿ ಸಂಜೆ ಕೂಗ್ತಾಯಿತ್ತು. ಹೋಗಿ ಮಾತಾಡ್ಸಿದ್ರೆ ಮತ್ತೆ ಸುಮ್ಮನಾಗೋದು. ಅದನ್ನು ಹುಡ್ಕೊಂಡು ಇನ್ನೊಂದು ನಾಯಿ ಮರಿ ಬಂದುಬಿಟ್ಟಿದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಕ್ಯೂಟಾಗಿ ಇದೆ ಅಲ್ವಾ. ಅದು ಫಸ್ಟು ಸಿಕ್ಕಿದ್ದು. ಅಂದರೆ ಇವೆರಡು ಆ ಜೊತೆಲಿತ್ತು ಅಂತ ಅನಿಸುತ್ತೆ. ಅದು ಬಂದು ಕೂಗ್ತಾ ಇತ್ತಲ್ಲ, ಅದ್ರ ಸೌಂಡಿಗೆ ಇದೆ ಹುಡ್ಕೊಂಡು ಬಂದುಬಿಟ್ಟಿದೆ. ಸೋನೆ ಬರ್ತಾ ಇತ್ತು, ಹಾಗಾಗಿ ಮಳೇಲಿ ನೆನ್ಕೊಂಡು ಬಂದಿದ್ದೆ, ಹಾಗಾಗಿ ಆ ಥರ ಕಾಣಿಸ್ತಾ ಇದೆ. ಎರಡೂ ಕೂಡ ಚೆನ್ನಾಗಿದಾವಲ್ವ. ಆ ನಾಯಿ ಹುಡ್ಕೊಂಡು ಈ ನಾಯಿ ಬಂದಿದೆ. ಆ ನಾಯಿಗೆ ಏನು ಹೆಸರಿಟ್ಟಿದ್ದೀರಾ ಅಂತ ಕೇಳೋದಾದರೆ ಗುಂಡ ಅಂತಲೇ ಕರಿತಾ ಇರೋದು. ಫಸ್ಟ್ ನಾಯಿ ಇತ್ತಲ್ಲ, ಅದ್ರ ನೆನಪಿಗೋಸ್ಕರ ಗುಂಡ ಅಂತಲೇ ಕರಿತಾ ಇರೋದು. ನೋಡಿ ಎರಡು ಎಷ್ಟು ಚೆನ್ನಾಗಿದ್ದಾವೆ ಅಂತ ಅಲ್ವಾ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಎರಡು ನಾಯಿ ಮರಿನೂ ಕೂಡ. ಆದರೆ ಎರಡನ್ನೂ ಸಾಕೋದಕ್ಕಾಗೋದಿಲ್ಲ, ಒಂದನ್ನೇ ಸಾಕೋದು. ಲಡ್ಡು ಅಂತೂ ಅಮ್ಮ ಎರಡನ್ನೂ ನಾವೇ ಇಟ್ಕೊಳ್ಳೋಣ, ಎರಡನ್ನೂ ನಾವೇ ಸಾಕೋಣ, ಕಳಿಸೋದೇ ಬೇಡ ಅಂತ, ನಾವು ಒಂದೇ ಸಾಕು ಅಂತ ಫಸ್ಟ್ ಬಂದಿರೋದನ್ನೇ ಇಟ್ಕೊಂಡಿದ್ದೀವಿ. ಎರಡು ಕ್ಯೂಟಾಗಿ ತುಂಬ ಚೆನ್ನಾಗಿದಾವಲ್ವ. ಇನ್ನು ಸಣ್ಣ ನಾಯಿ ಮರಿಗಳು ಸಣ್ಣದ್ರಿಂದನೇ ಸಾಕಿದ್ರೆ ಚೆನ್ನಾಗಿ ಅಟ್ಯಾಚ್ಮೆಂಟ್ ಬೆಳ್ಕೊಳ್ಳುತ್ತೆ. ಲಡ್ಡು ಕೂಡ ಇವಾಗ ಸ್ನಾನ ಎಲ್ಲ ಆಗಿ ಬಂದಿರೋದು. ದಿನ ನಾನು ರೆಡಿ ಮಾಡ್ತಾ ಇದ್ದೆ, ಇವತ್ತು ನಾನೇ ರೆಡಿ ಆಗ್ತೀನಿ ಅಂತ. ನೋಡಿ ಯಾವ ಥರ ರೆಡಿ ಆಗ್ತಾ ಇದ್ದಾಳೆ ಅಂತ. ಹೆಣ್ಮಕ್ಳಿಗೆ ಅದು ಚಿಕ್ಕದ್ರಿಂದನೇ ಬಂದುಬಿಡುತ್ತೆ ಅಂತ ಅನಿಸುತ್ತೆ ಮೇಕಪ್ ಮಾಡ್ಕೊಳ್ಳೋದೆಲ್ಲ. ಕ್ರೀಮ್ ಹಚ್ಕೊಂಡು ಎಷ್ಟು ನೀಟಾಗಿ ಸಾಫ್ಟಾಗೆಲ್ಲ ಹಚ್ಕೊಳ್ತಾ ಇದ್ದಾಳೆ. ಅವಳು ನೋಡೋದೇ ಒಂದು ಖುಷಿ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ರೆಡಿ ಆಗೋದಾಗಿರ್ಬೋದು, ಆಟ ಆಡೋದಾಗಿರ್ಬೋದು, ಅವಳ ಆಟನೇ ಏನೋ ಒಂಥರ ಚೆನ್ನಾಗಿರುತ್ತೆ. ಗೊಂಬೆಗಳನ್ನು ಮಲಗಿಸೋದಾಗಿರ್ಬೋದು, ಅವಕ್ಕೆ ಬೆಡ್ಶೀಟ್ ಹೊಚ್ಚೋದು, ಕೆಳಗೆ ಬಟ್ಟೆ ಹಾಸೋದು, ಟವಲ್ ಹಾಸೋದು, ನೋಡಬೇಕು ಅವಳ ಆಟ ಎಷ್ಟು ಚೆಂದ ಆಟ ಆಡ್ತಾಳೆ ಅಂತ. ಇತ್ತೀಚೆಗೆ ಅದನ್ನು ಯಾವುದನ್ನು ವೀಡಿಯೋ ಮಾಡೋದಕ್ಕೇ ಆಗ್ತಾಯಿಲ್ಲ. ನೋಡಿ ರೆಡಿಯಾಗಿ ಆಯಿತು. ಐಲೈನರ್ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ, ಆದರೆ ಅವಳ ಕೈಲಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ನಾಯಿ ಮರಿ ಬಂದಿತ್ತು, ಅದನ್ನು ಸ್ವಲ್ಪ ಹೊತ್ತು ಆಟ ಆಡಿಸಿ ಅದಕ್ಕೆ ಹಾಲು ಹಾಕಿ ಎಲ್ಲದು ಆಯಿತು. ಈಗ ಸ್ವಲ್ಪ ಕೆಲಸ ಆಯಿತು ಅಂತ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ತೋಟಕ್ಕೆ ಬಂದಿದ್ವಿ. ಕೆಲಸ ಎಲ್ಲ ಮುಗಿಸಿ ಇವಾಗ ವಾಪಸ್ ಮನೆಗೆ ಹಸುಗಳನ್ನ ಮೇಯಿಸ್ಕೊಂಡು ವಾಪಸ್ ಮನೆಗೆ ಹೊಡ್ಕೊಂಡು ಹೋಗುವಂತಹ ಸಮಯ. ದಾಳಿಂಬೆ ತೋಟಕ್ಕೆ ಬಂದಿದ್ವಿ. ದಾಳಿಂಬೆ ಮುಂದಿನ ತಿಂಗಳು ಕಟಾವಿಗೆ ಹೇಳಿದ್ದಾರೆ. ಹಾಗೆ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ಅಕ್ಕ ನಿಮ್ಮ ಕಡೆ ಎಷ್ಟು ದಾಳಿಂಬೆ ರೇಟ್ ಇದೆ ಹೇಳಿ ಅಂತ. ಇವಾಗಂತೂ ರೇಟ್ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಅಂದರೆ ಫಸ್ಟು ಒಂದು ಚೆನ್ನಾಗಿ ಮೀಡಿಯಮ್ ಆಗಿತ್ತು, ಆದರೆ ಇವಾಗ ತುಂಬಾ ಕಡಿಮೆ ಆಗಿದೆ ರೇಟು. ಏನು ಅಂತ ಗೊತ್ತಿಲ್ಲ, ಈ ಟೈಮಿಗೆ ಸಲ ಸಲ ರೇಟ್ ಬರ್ತಾ ಇತ್ತಂತೆ. ಕಮೆಂಟ್ಸಲ್ಲಿ ನೀವು ಕೂಡ ಹೇಳ್ತಾ ಇದ್ದೀರಾ ಇತ್ತೀಚೆಗೆ ದಾಳಿಂಬೆ ರೇಟ್ ಕಡಿಮೆ ಆಗಿದೆ ಅಂತ. ಏನು ಮಾಡೋದು ಅಂತ ಗೊತ್ತಿಲ್ಲ, ತುಂಬಾ ಕಡಿಮೆ ಆಗಿದೆ. ತುಂಬಾ ಇನ್ವೆಸ್ಟ್ ಮಾಡಿರ್ತಾರೆ ಎಲ್ಲರೂ ಕೂಡ, ನಾವು ಅಂತಲ್ಲ. ಅಂದರೆ ನಾವು ಅಕ್ಕಪಕ್ಕ ಕೊಡ್ತಾ ಇರೋದನ್ನು ನೋಡಿದ್ದೀವಲ್ಲ ಎಷ್ಟು ಕಡಿಮೆ ಕೊಡ್ತಾ ಇದ್ದಾರೆ ಅಂತ.
ಹಣ್ಣು ಜಾಸ್ತಿ ಆಗಿರೋದು ತೊಟ್ಟು ಕಳ್ಸ್ಕೊಂಡು ಬೀಳ್ತಾ ಇದೆ, ಅದನ್ನೆಲ್ಲ ತೊಗೊಂಡು ಹೋಗಬೇಕು, ಒಂದು ಹತ್ರ ಇಟ್ಟಿದ್ದೀವಿ. ಈ ಥರ ನಡೀತಾ ಇದೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.